Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri N P S University.
ಅನ್ನೋ ಥರ ಸಮೀಕ್ಷೆಗಳಲ್ಲಿ ಎನ್ ಡಿ ಎ ಕೂಟಕ್ಕೆ ಬಹುಮತ ಸಿಕ್ಕಿದೆ. ಎಲ್ಲ ಸಮೀಕ್ಷೆಗಳಲ್ಲೂ ಬಹುತೇಕ ಎನ್ ಡಿ ಎ ಕೂಟಕ್ಕೆ ದೊಡ್ಡ ಮಟ್ಟದ ಒಂದು ಮ್ಯಾಂಡೇಟ್ ಸಿಕ್ಕಿದೆ ಅಂತ ಹೇಳ್ಬೋದು. ಚಾರ್ ಸೋ ಪಾರ್ ಅಂತಿದ್ದಂತ ಮೋದಿಗೆ ಮುದ್ರೆ ಒತ್ತಿದ್ರ ಮತದಾರ. ಮೂರು ಸಮೀಕ್ಷೆಗಳಿಂದ ಎನ್ ಡಿ ಎಗೆ ಸುಮಾರು ನಾನೂರು ಸೀಟುಗಳ ಅಂದಾಜಿದೆ. So today's Chanakya, Axis My India ಈ ಎಲ್ಲ ಒಂದು ಸರ್ವೆಗಳಲ್ಲಿ, ಸಮೀಕ್ಷೆಯಲ್ಲಿ, ಟಿವಿ ಸಿ ಎನ್ ಎಕ್ಸ್ನ ಸಮೀಕ್ಷೆಗಳಲ್ಲೂ ಕೂಡ ನಾನೂರಕ್ಕೂ ಹೆಚ್ಚು ಸೀಟು ಸಿಗುತ್ತೆ ಅಂತ ಹೇಳಿ ಎನ್ ಡಿ ಎಗೆ ಮುನ್ನೂರ ಎಂಬತ್ತೈದರಿಂದ ನಾನೂರ ಹದಿನೈದು ಸೀಟು ಅಂದಾಜಿಸಿದಂಥ ಚಾಣಕ್ಯ. ಮುನ್ನೂರ ಅರವತ್ತೊಂದರಿಂದ ನಾನೂರ ಒಂದರವರೆಗೆ. ಸೊ ನೀವು ಚಿತ್ರವನ್ನು ನೋಡ್ತಾ ಇದ್ರೆ ಆಲ್ಮೋಸ್ಟ್ ಟುಡೇಸ್ ಚಾಣಕ್ಯ ಇರ್ಬೋದು, C N X, Axis My India, Jan Ki Baat, ಹಾಗೇನೆ ಸಿ ವೋಟರ್ ಎಲ್ಲರೂ ಕೂಡ ಆಲ್ಮೋಸ್ಟ್ ಮುನ್ನೂರ ಐವತ್ತರಿಂದ ನಾನೂರ ಹದಿನೈದರವರೆಗೆ ನಂಬರನ್ನು ಕೊಟ್ಟಿದ್ದಾರೆ. ಹಾಗೇನೆ ಎನ್ ಡಿ ಇಂಡಿಯಾ ಮೈತ್ರಿಕೂಟಕ್ಕೂ ನಂಬರ್ಗಳನ್ನು ನೋಡ್ತಾ ಇದ್ದೀರಾ. ಇನ್ನು ಚಾರ್ ಸೋ ಪಾರ್ ವಿಶ್ವಾಸದಲ್ಲಿ ಬಿಜೆಪಿ ನಾಯಕರಿದ್ದಾರೆ. ಬಹುತೇಕ exit poll N D A ಪರವಾಗಿದೆ. ಕಳೆದ ಬಾರಿಗಿಂತ ಎನ್ ಡಿ ಎಗೆ ಹೆಚ್ಚು ಸ್ಥಾನ ಬರಲಿದೆ. ಈ ಚಾರ್ ಸೋ ಪಾರ್ ಅನ್ನೋ ಸ್ಲೋಗನ್ ಏನಿತ್ತು, ಅಬ್ಕಿ ಬಾರ್ ಚಾರ್ ಸೋ ಪಾರ್ ಅನ್ನೋದು, ಸೊ ಬಹುತೇಕ exit poll N D A ಪರವಾಗಿದೆ. ಕಳೆದ ಬಾರಿಗಿಂತ ಎನ್ ಡಿ ಎಗೆ ಹೆಚ್ಚು ಸ್ಥಾನ ಬರಲಿವೆ. ಎಕ್ಸಿಟ್ ಪೋಲ್ ಬಗ್ಗೆ ವಿಶ್ವಾಸದಲ್ಲಿ ಈಗ ಬಿಜೆಪಿಯ ನಾಯಕರಿದ್ದಾರೆ. ಕಳೆದ ಬಾರಿಗಿಂತ ನಮಗೆ N D A N D ಎಗೆ ಹೆಚ್ಚಾಗಿ ಬರುತ್ತೆ, ನಮಗೆ ಅದು ಮೈತ್ರಿಕೂಟಕ್ಕೆ ಹೆಚ್ಚಿನ ವೋಟ್ಗಳು, ಒಂದು ಸೀಟ್ಗಳು ಬರುತ್ತೆ ಅಂತ.
ಎಕ್ಸಿಟ್ ಪೋಲ್ಗಳೆಲ್ಲ ಬಿಜೆಪಿ ಪರವಾದಂಥ ಒಂದು ಅಲೆ ಇರುವಂಥದ್ದು ಕರ್ನಾಟಕ ಸೇರಿ ಎಲ್ಲ ಕಡೆ ಅನ್ನೋ ಮಾತನ್ನು ಹೇಳಿದ್ದಾರೆ. ನರೇಂದ್ರ ಮೋದಿಯವರು ಬಹಳ ದೊಡ್ಡ ಹಂತದಲ್ಲಿ ಹೋದ ಸಾರಿಗಿಂತ ಹೆಚ್ಚು ಅಂತರದಲ್ಲಿ ಗೆದ್ದು ಮತ್ತೊಮ್ಮೆ ಪ್ರಧಾನಿ ಆಗೋದು ನಿಶ್ಚಿತ ಅನ್ನೋ ಮಾತನ್ನು ಸಹ ಅವರು ಹೇಳಿದ್ದಾರೆ. ನಾಲ್ಕನೇ ತಾರೀಕು ಕಾಯೋಣ, ಎಲ್ಲ ವಾಸ್ತವಿಕ ಸ್ಥಿತಿ ಗೊತ್ತಾಗುತ್ತೆ.
ನಮ್ಮ ಅನೇಕ ಮುಖಂಡರು ಹೇಳ್ತಾಯಿದ್ದರು. ನಮ್ಮ ರಾಷ್ಟ್ರೀಯ ನಾಯಕರಾದಂಥ ಸನ್ಮಾನ್ಯ ಅಮಿತ್ ಶಾ ಅವರು, ನಡ್ಡಾ ಅವರು ಸಹಿತ, ರಾಜನಾಥ್ ಸಿಂಗ್ ಅವರು ಸಹಿತವಾಗಿ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ನಾವು ಪ್ರಚಂಡ ಬಹುಮತವನ್ನು ಸಾಧಿಸ್ತೀವಿ ಅಂತ ಹೇಳ್ತಾಯಿದ್ದರು. ಅನೇಕರು ಅದರ ಬಗ್ಗೆ ಸಂಶಯ ವ್ಯಕ್ತಪಡಿಸ್ತಾಯಿದ್ದರು. ಈಗ ಹೆಚ್ಚು ಕಡಿಮೆ ನಮ್ಮ ಪಕ್ಷದ ನಾಯಕರ ಭವಿಷ್ಯಗಳು ಖಚಿತವಾಗಿವೆ. ಇದರ ಜೊತೆಯಲ್ಲಿ ನಾನು ಹೇಳೋದು, ಇದಕ್ಕಿಂತ ಈಗೇನು ಎಕ್ಸಿಟ್ ಪೋಲ್ ಬಂದಿದೆ ಅದಕ್ಕಿಂತ ದೊಡ್ಡ ಪ್ರಮಾಣದಲ್ಲಿ ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಗೆಲ್ತದೆ.
ನಾಲ್ಕುನೂರು ದಾಟ್ತೀರಿ ಸರ್.
ನಾಲ್ಕುನೂರು ದಾಟ್ತದೆ.
ಕಾಂಗ್ರೆಸ್ ಯಾವತ್ತೂ ಮೆಜಾರಿಟಿ ಬರೋದು ಯಾವತ್ತೂ ನಿಂತೋಗಿದೆ. ರಾಜೀವ್ ಗಾಂಧಿಯವ್ರ ಕಾಲಕ್ಕೆ ನಿಂತೋಯ್ತು. ಹಾಗಾಗಿ ಆದ್ರೂ ಆಸೆ, ಹೇಗಾದ್ರೂ ಮಾಡಿ ಹೇಗಾದ್ರೂ ಮಾಡಿ ಏನಾರು ಯಾರು ಏನಾರು ಆಗಲಿ, ಟಕ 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 ಟಕ್ ಟಕ ಟಕ್ ಟಕ ಟಕ್, ಏನಿಲ್ಲ ಬೇರೆ ಏನು ಬರಲ್ಲ, ಟಕ ಟಕ್ ಟಕ ಟಕ್, ಎಲ್ಲ ಟಕ ಟಕ್ ಟಕ ಟಕ್. ಪಾಪ ಟಕ ಟಕ್ ಅಂತ ಈಗ ಇವರನ್ನ ಮನೆ ಕಳಿಸಿದ್ದಾರೆ, ಟಕ ಟಕ್. ಸೊ ಈ ಟಕ ಟಕ್ ಗಿರಾಕಿಗಳನ್ನೆಲ್ಲ ಹುಡ್ಕೊಂಬರ್ಬೇಕು. ಪಾಪ ಏನೇನೋ ಕ್ಯೂ ಹತ್ತಿಸ್ಬಿಟ್ಟಿದ್ರು, ಎಲ್ಲೆಲ್ಲೋ ಕ್ಯೂ, ಎಲ್ಲಿ ನೋಡಿದ್ರು queue.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri N P S University.